ನೀರು ಒಯ್ಯೋದು ಗೊತ್ತು ನನಗೆ, ಹಾಲು ಸಮೇತ ಒಯ್ಯೋದು ಗೊತ್ತುಂಟತ್ತ. ನಿನ್ನ ಕಡೆನೇ ಇರ್ತೀನಿ, ಅಷ್ಟೊಂದು ಗೊತ್ತು ಮಾಡ್ಕ. ಅಪ್ಪಯ್ಯ.
ಇನ್ನೊಂದ
సన్నది ఏడు చూడండి.
9 ದಿವಸ ತಲೆ ಕೆಳಗೆ ಮಲಸು, 9 ದಿವಸ ರೀತಿ ಮಾರ್ಗ ಇರಂತ ತಿಳಿಸು. ಈ 9 ದಿವಸ ಗೋವು ತೀರ್ಥ ನನ್ನ ತೀರ್ಥ ಹಾಕಂತ ತಿಳಿಸು. ಆ 2 ಕಿಡ್ನಿನ ಸುದ್ದಿ ಮಾಡಿ ಕೊಡ್ತೀನಿ. ಇದು ಬೆಂಗಳೂರಿಗೆ ಹೋಗಂತ ತಿಳ್ಕತ್ತ. ರೀತಿ ಮಾರ್ಗದಿಂದ ಮಾತ್ರ ಇಡೋದು ಬದ್ದಂತ ತಿಳ್ಕ. ಹಾಲು ಒಯ್ಯೋದು ಗೊತ್ತು, ನೀರು ಒಯ್ಯೋದು ಗೊತ್ತು, ನನಗೆಲ್ಲ ಗೊತ್ತುಂಟತ್ತ. ಇದೆಲ್ಲ ನಡೆಸ್ತಿರೋದು ನಾನೇ ಅಂತ ತಿಳ್ಕ.
ನಾನೇ ಇರ್ತೀನಂತ ತಿಳ್ಕ. ಈ ಸಣ್ಣನ ಫಲ ಮನೆ ಕಟ್ಟಂತ ತಿಳಿಸತ್ತ. ಬರೋ ಅಮಾವಾಸ್ಯೆ ದಿವಸ ಮನೆ ಹತ್ರ ಬರ್ತಾ ಇದ್ದೀನಂತ ತಿಳಿಸು. 5 ವಾರ ಮಾತ್ರ ನನ್ನ ರಾಜಂಗಳ ತುಳಿ ಅಂತ ತಿಳಿಸತ್ತ. ಸಂತಾನ ಫಲ ಈ 5 ವಾರ ಆದ್ಮೇಲೆ ತೀರ್ಮಾನ ಮಾಡ್ತೀನಂತ ತಿಳ್ಕ. ತಿಳಿಸತ್ತ ಅವರಿಗೆ.
ఎవరు సంతానంకి వచ్చింది ఎవరెవరు?
సంతానంకి వచ్చిన.
అమ్మాయి అమ్మాయి.
5 ವಾರ ಮಾತ್ರ ರಾಜಂಗಳ ತುಳಿ ಅಂತ ತಿಳಿಸು, ಮುಂದೆ ತೀರ್ಮಾನ ಮಾಡ್ತೀನಿ. ನೀನು ಪ್ರಯತ್ನ ಮಾಡು, ಲಗ್ನ ಮಾಡೋನು ನಾನೇ. ತಂಗಮ್ಮ ರಾಜಂಗಳಂತ ತಿಳ್ಕ. ಪ್ರಯತ್ನ ನಿಂದು, ಲಗ್ನ ಮಾಡೋದು ನಂದುಂಟತ್ತ. ನಾನೇ ಮುಂದೆ ಇದ್ದು ಲಗ್ನ ಪೂರೈಸ್ತೀನಂತ ತಿಳ್ಕ. ಅದೇ ಸ್ಥಳದಲ್ಲಿ ಇರಲಿ ಅವನು. ಇನ್ನು 3 ದಿವಸಕ್ಕೆ ಮಾತ್ರ ಅವನ ಸ್ಥಳ ಹತ್ರ ಬರ್ತಾ ಇದ್ದೀನಂತ ತಿಳ್ಕ. ಇದು ದಾವಣಗೆರೆ ಅಂತ ತಿಳ್ಕತ್ತ. ನಾನೇ ಮುಂದೆ ಇದ್ದು ಬಿಡುಗಡೆ ಮಾಡ್ತಾ ಇದ್ದೀನಂತ ತಿಳಿಸು.
రామ రామ గోవింద, వీరన్న స్వామిని పాదాల సేవ గోవింద. గుడిబండ.